Hello, welcome back to my new vlog. ಇವತ್ತು ಕಾರಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಫೋಟೋಶೂಟ್ ವಿಡಿಯೋ ಬರಬೇಕಿತ್ತು, ಬಟ್ ಪ್ರಮೋದ್ ಮಾಡಿದ ಪ್ಲ್ಯಾನ್ಸಿಂದ ಫೋಟೋಶೂಟ್ ಕ್ಯಾನ್ಸಲ್ ಆಯಿತು. ನಾನು ಅಂದ್ಕೊಂಡೆ ಒಂದು ಯಾವುದಾದ್ರೂ ರೆಡಿ ಕೇಕ್ನೇ ತಂದುಬಿಟ್ಟು ಫೋರ್ ಮಂತ್ಸ್ದು ಮಾಡೋಣ ಅಂತ. ಬಟ್ ಪ್ರಮೋದ್ ಅವರು ಒಪ್ಪದೇ ಇರೋ ಕಾರಣದಿಂದ ಸೊ ಅವರು ಆರ್ಡರ್ ಕೊಟ್ಟಿದ್ದಾರೆ, ಇವತ್ತು ಈಸ್ಕೊಂಡು ಬರಬೇಕು.
ಸೊ ರೇನ್ಬೋ ಥೀಮ್ ಅಂದ್ರೆ ಎಲ್ಲ ಅದಕ್ಕೆ ಮ್ಯಾಚ್ ಆಗಬೇಕು. ಸುಮ್ಮನೆ ಹೆಂಗೋ ಒಂದು ಮಾಡ್ಬಿಡೋದಲ್ಲ, ಎಲ್ಲ ಫುಲ್ಲು.
ಬೇಕಾಬಿಟ್ಟಿ ಮಾಡೋದಲ್ಲ ಫೋಟೋಶೂಟ್ ಅಂದರೆ. ಸೊ ಏನೋ ಮಾಡ್ತಾ ಇದ್ದೀವಿ ಅಂದರೆ, ಏನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೂ ನಾವು ಶ್ರದ್ಧೆಯಿಂದ ಮಾಡ್ತೀವಲ್ವ, ಸೊ ಅದು ಇದೂ ಹಾಗೇ.
ಹ್ಞೂ
ಬೇಕಾಬಿಟ್ಟಿ ಏನೋ ಮಾಡ್ತೀವಿ ಮಾಡಬೇಕು ಅನ್ನೋ ಥರ ಮಾಡೋದು ಬೇಡ ಅಂತ ಇವರು ರೈನ್ಬೋದು ಕೇಕ್ನ ಆರ್ಡರ್ ಕೊಟ್ಟಿದ್ದಾರೆ. ಮೈ ಮೇಲೆ ಬಂದು ಆರ್ಡರ್ ಕೊಟ್ಟಿದ್ದಾರೆ, ಇವತ್ತು ಈಸ್ಕೊಂಬರ್ಬೇಕು. ಅದಕ್ಕೆ ಅದು ಫೋಟೋಶೂಟ್ ವಿಡಿಯೋ ನಾಳೆ ಬರುತ್ತೆ. ಸೊ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅದೆಲ್ಲ ನಾಳೆ ವ್ಲಾಗಲ್ಲಿ ಬರುತ್ತೆ. ಇವತ್ತು ವಿಡಿಯೋ ಹಾಕಬೇಕಿತ್ತಲ್ಲ, ಅದಕ್ಕೋಸ್ಕರ ಮಿಸ್ ಮಾಡಬೇಡ, ಇವತ್ತು ಬೆಳಗ್ಗೆ ನಾನು ವ್ಲಾಗ್ ಮಾಡು ಅಂದ್ಬಿಟ್ಟು ಪ್ರಮೋದ್ ಅವ್ರು ಹೇಳಿದ್ರು, ಅದಕ್ಕೆ ಮಾಡ್ತಾಯಿದ್ದೀನಿ. ಮಮ್ಮಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಇವತ್ತು ಬರ್ತಾ ಇದ್ದಾರೆ. ನಮ್ಮ ಮಮ್ಮಿ ದೇವ್ರ ದಯೆಯಿಂದ ಒಂದು ಮೂರು ತಿಂಗಳು ಮನೇಲಿ ಇದ್ಬಿಟ್ರೆ, ಗೊಂಬೆ ನೋಡ್ಕೊಳ್ಳೋದು ಬೇಡ, ಗೊಂಬೆ ನಮ್ಮ ಹತ್ರ ಜಸ್ಟ್ ಇದ್ದಾಳೆ, ಓಕೆ ನೋಡ್ಕೋಬೋದು. ಅವಳ ಪಾಡ್ಗಳು ಜಾಸ್ತಿ ನಿದ್ದೆ ಮಾಡ್ತಾಳೆ, ಆರಾಮಾಗಿರ್ತಾಳೆ. ಅಪ್ಪು ನೋಡಿಕೊಂಡು ಸ್ವಲ್ಪ ನಮ್ಗೆ ಅಡುಗೆ ಊಟ ತಿಂಡಿ ಮಾಡಿಕೊಟ್ಬಿಟ್ರೆ ಒಂದು ತ್ರೀ ಮಂತ್ಸು ಸಾಕು. ಕಂಡ್ರೆ ಇವಾಗ ಒಂದು ಸ್ವಲ್ಪ ಚಿಕ್ಕವಳಿರೋದ್ರಿಂದ ರಿಸ್ಕ್ ಆಗ್ತಾಯಿದೆ ಎಲ್ಲ. ಆರ್ಡರ್ಸ್ ಎಲ್ಲ ತೊಗೊಳ್ಳೋದು, ಪ್ಯಾಕ್ ಮಾಡೋದು, ಕಳಿಸೋದು, ವೀಡಿಯೋ ಮಾಡೋದು, ಯೂಟ್ಯೂಬ್ ವೀಡಿಯೋ ಮಾಡೋದು ಎಲ್ಲ ಮಾಡಲೇಬೇಕು. ಜೀವನದಲ್ಲಿ ಏನಾದ್ರು ಮಾಡಬೇಕು ಅಂದರೆ ಎಲ್ಲ ಥರನೂ ಕಷ್ಟಪಡಲೇಬೇಕು. ಒಳ್ಳೆ ಥರದಲ್ಲಿ ಕಷ್ಟಪಟ್ಟು ದುಡಿಬೇಕು, ಈಸಿಯಾಗಿ ಬರೋ ಥರ ಮಾಡಬಾರ್ದು ಅಷ್ಟೇ. ಇವ್ರು ಹೆಂಗೆ ಗೊತ್ತಾ ಗೈಸ್, ಒಂದಿನ ಹೆಲ್ಪ್ ಮಾಡಿದ್ರೆ ಒಂದಿನ ಹೆಲ್ಪ್ ಮಾಡಲ್ಲ, ನಿಂದೆ ಕೆಲಸ ಮಾಡಿಕೊಡ್ಲ ಹೋಗು, ನಂದು ಮಾಡಬೇಕು ಅಂತ ಬೈತಾರೆ. ಯಾಕ್ರಿ ಹೇಳ್ರಿ?
ಹ್ಞೂ ಎಲ್ಲ ಬ್ಯಾಲೆನ್ಸ್ ಮಾಡಬೇಕು. ಒಂದೇ ಕಡೆ ಫೋಕಸ್ ಆಗಿಬಿಟ್ರೆ ಇನ್ನೊಂದು ಕೆಲಸ ಹಾಳಾಗ್ಬಿಡುತ್ತೆ ಅವಾಗ.
ಹ್ಞೂ ಹೌದು, ಅದಕ್ಕೆ ಅವರೂ ವರ್ಕ್ ಮಾಡಬೇಕಲ್ಲ, ನಾನು ಏನೋ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈಗ ಮಮ್ಮಿ ಬಂದರು, ಅದಕ್ಕೆ ಅವ್ರನ್ನ ಪಿಕ್ ಮಾಡಿಕೊಂಡು ಇನ್ನೊಂದು ಕೆಲಸ ಏನಂದರೆ, ನನಗೆ ಸ್ಟಾಕ್ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ, ಸ್ಟಾಕ್ ಇಲ್ಲ. ವೀಡಿಯೋ ಹಾಕೋಕ್ಕೂ ಇವತ್ತು ಸ್ಟಾಕ್ ನನ್ನ ಹತ್ರ ಇಲ್ಲ. ಅದಕ್ಕೋಸ್ಕರ ಆರ್ಡರ್ ನಾನು ಮೊನ್ನೆನೇ ಕೊಟ್ಟಿದ್ದೆ, ಇವತ್ತು ಬಂದಿದೆ. ಅದನ್ನು ಕಲೆಕ್ಟ್ ಮಾಡ್ಕೊ ಆಧಾರ್ ಕಾರ್ಡ್ ಥರ ಕೇಳಿದ್ರು. ಸೊ ಆಧಾರ್ ಕಾರ್ಡ್ ತೊಗೊಂಡು ಅದನ್ನ ಕಲೆಕ್ಟ್ ಮಾಡಿಕೊಂಡು ಬಂದು ಒಂದು ವೀಡಿಯೋ ಹಾಕಿ ಮಮ್ಮಿನೂ ಅಪ್ಪನೂ ಮನೆಗೆ ಬಿಟ್ಟು ಆಮೇಲೆ ನಮ್ಮದೊಂದಷ್ಟು ಕೆಲಸಗಳಿದೆ. ಸೊ ಒಂದು ಹ್ಯಾಪಿ ಮೂಮೆಂಟ್ ಡೇ ಅಂತಲೇ ಹೇಳ್ಬೋದು. ಸೊ ಆ ಕೆಲಸನ ಮುಗಿಸ್ಕೊಂಡು ಅಲ್ಲಿಂದ ಕೇಕ್ ಇಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಆರ್ಡರೆಲ್ಲ ಪ್ಯಾಕ್ ಮಾಡಿ ಇವತ್ತು ಡಿಸ್ಪ್ಯಾಚ್ ಮಾಡಬೇಕು. ನೆನ್ನೆದು ನೆನ್ನೆನೇ ಮುಗಿಸ್ಕೊಂಬಿಟ್ಟೆ. ಇವತ್ತೊಂದು ಸ್ವಲ್ಪ ಆರ್ಡರ್ ಆಗಿದೆ, ಅದನ್ನೆಲ್ಲ ಪ್ಯಾಕ್ ಮಾಡಿ ಡಿಸ್ಪ್ಯಾಚ್ ಮಾಡಬೇಕು. ಸೊ ದೇವರಿದ್ದಾನೆ, ನಡೆಸ್ತಾ ಇದ್ದಾನೆ, ಹಂಗೆ ನಡೆಯೋಣ ಅಲ್ವಾ ಗೈಸ್? ಬನ್ನಿ ಗೈಸ್, ಹೋಗಿ ಅವ್ರನ್ನ ಪಿಕ್ ಮಾಡ್ಕೊಂಡು ಆಮೇಲೆ ಪಾರ್ಸಲ್ ಇಸ್ಕೊಂಡು ಬರೋಣ. ಬೆಳ ಬೆಳಗ್ಗೆನೆ ಪೂಜೆ ಅಣ್ಣ ಪಾರ್ಸಲ್ ಬರ್ತಿದೆ ಅಂತ. ಚೀ ನಿಂಬೆಹಣ್ಣು ತಗೋ
ಹ್ಞೂ
ಗೈಸ್. ಅವಾಗವಾಗ ನಿಂಬೆಹಣ್ಣಲ್ಲಿ ನಮ್ಮ ಸೀರೆಗಳಿಗೆ ದೃಷ್ಟಿ ತಗಿಲ್ಲ ಅಂದರೆ ಆರ್ಡರೇ ಬರಲ್ಲ ಗೈಸ್. ಹತ್ತು ಬರೋದು ಎರಡು ಬರ್ತವೆ ಒಂದು ದಿನಕ್ಕೆ. ಆಮೇಲೆ ಒಂದು ದಿನಕ್ಕೆ ಹತ್ತು ಬಂತ ಬರುತ್ತೆ ಗೈಸ್. ಒಂದು ದಿನಕ್ಕೆ ಹತ್ತು ಮಿನಿಮಮ್ ಒಂದು ಐದು ಅಂದ್ಕೊಂಡಿದ್ದೀವಿ, ಐದು ಬಂತು ಓಕೆ. ಒಂದೊಂದು ದಿನ ಎರಡು ಬರಲ್ಲ ದೃಷ್ಟಿ ಆದಾಗ. ನಿಂಬೆಹಣ್ಣು ಇಳಿ ತೆಗ್ದಾಗ ಆವಾಗ ಒಂದು ಹತ್ತು ಎಂಟು ಈ ಥರ ಬರುತ್ತೆ ಅಷ್ಟು ಅಲ್ಲ ರೀ.
ಹ್ಞೂ
ಸಿಗ್ನಲ್ ಆಫ್ ಆಗಿಲ್ಲ. ನಮ್ಮ ಮಮ್ಮಿಗೆ ನಾವು ಇಲ್ಲೇ ಇಳಿಯೋಕೆ ಹೇಳ್ಬೇಕಿತ್ತು ಗೈಸ್, ಬಟ್ ಸಿಟಿಗೆ ಹೇಳ್ಬಿಟ್ಟೆ ನಾನು, ಆದರೆ ಸಬರ್ಗೆ ಹೇಳ್ಬಿಟ್ಟೆ. ಹೋಗ್ಲಿ ಬಿಡತ್ತೆ, ಹಂಗೆ ಹತ್ಸ್ಕೊಂಡು ಹೋಗೋಣ. ಮಳೆ ಶುರುವಾಗ್ತಾ ಇದೆ ಗೈಸ್, ಮಳೆ. ಈಗ ನಾವು ಪ್ಯಾಲೇಸ್ ಹಿಂಭಾಗ ಇದ್ದೀವಿ. ನಮ್ಮ ಗೊಂಬೆ ನಿಂತು
ನೀನು ಇದೇ ಫ್ರಂಟ್ ಇದು, ಅದೇ ಬ್ಯಾಕು. ಎಲ್ಲರೂ ಅದನ್ನೇ ಫ್ರಂಟು ಅಂತ ಅನ್ಕೊಂಬಿಟ್ಟಿದ್ದಾರೆ. ಇದೇ ಫ್ರಂಟ್.
ಇದು ಫ್ರಂಟಾ?
ಹಾಂ, ಇದೇ ಫ್ರಂಟ್, ಮೇನ್ ಗೇಟ್ ಇದೇನೆ.
ಓಕೆ, ಇದೇ ಫ್ರಂಟ್ ಅಂದೆ. ಅದು ಅದಲ್ವ ಫ್ರಂಟು?
ಯಾವುದು
ಯಾವ್ದ್ರ ಫ್ರಂಟು? ನಾಲ್ಕು ಬಾಗಿಲು ಅಲ್ಲ, ಅಲ್ಲಿ ಎದುರುಗಡೆ ಐತಲ್ಲ ಅದು, ಆ ಕಡೆ.
ಇದೆ? ಹಾಂ, ಅದು ನಾ ಮೂ ನಾಲ್ಕು ಗೇಟ್ ಬರುತ್ತೆ. ನಾಲ್ಕು ಗೇಟ್ಗೂ ಅದೇನೇನೋ ನೇಮ್ ಐತೆ.
ಹೌದಾ? ಹೆಂಗೆ ಜಾಮ್ ಮಾಡ್ತಾರೆ ಗೊತ್ತಾ ಇಲ್ಲಿ ಈ ಪ್ಲೇಸಲ್ಲಿ, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗುತ್ತೆ ಇಲ್ಲಿ.
ಅಳಿಲಿ ನಿಂತಿರಾಗ ಸ್ಕೂಟಿಗೆ ಬಂದ್ ಕೂದ್ಲು ಒಬ್ಳು. ಅದಕ್ಕೆ ಹಂಗಂತ
ಗೈಸ್ ಫೈನಲಿ ಕರ್ಕೊಂಡ್ವಿ, ಮನೆಗೆ ಹೋಗ್ತಾ ಇದೀವಿ ಇವಾಗ. ಹೋಗಿಲ್ಲ, ಮನೆಗೆ ಹೋಗ್ತಿಲ್ಲ, ಪಾರ್ಸಲ್ ಇಸ್ಕೊಂಡು ಹೋಗ್ಬೇಕು. ಮೇಘನ ಫೋನ್ ಮಾಡಿದ್ರ, ಮಾಡಿಬಿಟ್ಟು ನಿಮ್ಗೆ ಯಾರೋ ಕಸ್ಟಮರು ಲೊಕೇಶನ್ ಕಳಿಸಿದ್ದೀರಂತೆ, ನೀವು ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಅಂತಿದ್ದಾರೆ, ಮನೆ ಹತ್ರ ಬರೋಕ್ಕೆ ಇನ್ನೊಂದು ಸಲ ಲೊಕೇಶನ್ ಶೇರ್ ಮಾಡಿ ಅವ್ರಿಗೆ ಶೇರ್ ಮಾಡ್ತೀನಿ ಅಂದ್ರೆ, ಅಯ್ಯೋ ಮೇಘ ನಾನು ಮನೇಲಿಲ್ಲ, ಹೊರಗಡೆ ಇದ್ದೀನಿ. ಅಯ್ಯೋ ನಾನು ನಿಮ್ಗೆ ಸರ್ಪ್ರೈಸ್ ಕೊಡೋಕೆ ನನಗೆ ಸರ್ಪ್ರೈಸ್ ಕೊಟ್ಬಿಟ್ಟೆ.
ಬಂದಿದಾರ.
ಅಂತಾರೆ.
ಮನೆಗ್ ಬಂದರ
ಎಸ್, ಏನಂದರೆ ಟೂ ಟೂ ಡೇಸ್ಗೂ ನಾನು ಪಾರ್ಸೆಲ್ ಇಸ್ಕೊಂಬರಕ್ಕೆ ಹೋಗ್ತೀನಿ.
ಮನೆಗ್ ಬಂದರ?
Because two two ಡೇಸ್ಗೆ ಇರಲೇಬೇಕು, ನಮಗೆ ಸ್ಟಾಕ್ ಸಾಕಾಗಲ್ಲ ಇಲ್ಲಾಂದರೆ. ಎರಡೆರಡು ದಿನಕ್ಕೂ ಹಾಕ್ಸ್ತಾ ಇರೋದ್ರಿಂದ ಬರಲೇಬೇಕು ನಾವು ಸಿಟಿಗೆ. ಕಾರಲ್ಲೇ ನಾವು ಹಾಕೊಂಡು ಹೋಗ್ಬೇಕು. ಅವರು ಟ್ರಾನ್ಸ್ಪೋರ್ಟೇಷನ್ ಅಲ್ವಾ, ಹೋಮ್ ಡೆಲಿವರಿ ಕೊಡೋಲ್ಲ ಅವರು. ತೊಗೊಳೋದೇ ಟೂ ಹಂಡ್ರೆಡ್ ರುಪೀಸ್ ತಗೋತಾರೆ, ಇಲ್ಲ one hundred rupees one fifty rupees ಅಷ್ಟೇ ನಮ್ಮ ಹತ್ರ ಫೀಸ್ ತೊಗೊಳೋದು ಅವರು. ಅಷ್ಟಕ್ಕೆ ಅವ್ರು ಹೋಮ್ ಡೆಲಿವರಿ ಎಲ್ಲ ಪಾಪ ಕೊಡೋಲ್ಲ ಅಷ್ಟು ದೊಡ್ಡ ಪಾರ್ಸಲ್ನ. ಅದಕ್ಕೆ ಏನು ಮಾಡ್ತೀವಿ ನಾವು, ನಾವೇ ತೊಗೊಂಡು ಬರೋಣ ಅಂತ ಬಂದ್ಬಿಡ್ತೀವಿ. ಹೆಂಗೂ ಗೊಂಬೆಗೂ ರೌಂಡ್ ಆಗುತ್ತೆ, ಅವಳಿಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ ಅಂದ್ಬಿಟ್ಟು ಅವೇ ಇಸ್ಕೊಂಡು ಹೋಗ್ತೀವಿ. ನೋಡ್ರೆ ಬಂದ್ಬಿಟ್ಟು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಬಂದವ್ರೆ, ನಾನೇ ಅವ್ರಿಗೆ ಸರ್ಪ್ರೈಸ್ ಕೊಟ್ಬಿಟ್ಟೆ. ನಾನು ಹೋಗೋಷ್ಟ್ರಲ್ಲಿ ಇನ್ನೊಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಆಗುತ್ತೆ. ಇವಾಗ ಇವ್ರನ್ನ ಪಿಕ್ ಮಾಡಿ ಇವಾಗ ಟ್ರಾನ್ಸ್ಪೋರ್ಟೇಷನ್ ಹತ್ರ ಹೋಗ್ತಾ ಇದ್ದೀವಿ ನಾವು. ಇವಾಗ ಯಾರು ಹೊಡಿತೀಯಾ ತೋರಿಸ್ಲಾ ತೋರಿಸ್ಲಾ? ಇವತ್ತು ನಾವು ಫೋಟೋ ಶೂಟ್ ಮಾಡ್ತಾಯಿದ್ದೀವಿ.
ತಿರ್ಗ ವಾಪಸ್ ಐತೀನಿ.
ನಾವು ಮಮ್ಮಿ ಯಾವ ಇದಕ್ಕೆ ವೇಲ್ ಇರಬೇಕಿತ್ತು, ವೇಲಿಲ್ಲ ಅಂತವ್ರೆ. ಅದಕ್ಕೆ ಗೊಂಬೆ ಫೋಟೋ ಶೂಟ್ ಆದ್ಮೇಲೆ ಕೊಡ್ತೀನಿ ರೀ. ರೈನ್ಬೋ ಥೀಮ್ಗೆ ತರಿಸಿದ್ದೀನಿ, ಒಂದು ಹತ್ತು ಹನ್ನೆರಡು ತರಿಸಿದ್ದೀನಿ. ಫೋಟೋ ಶೂಟ್ ಆದ್ಮೇಲೆ ಕೊಡ್ತೀನಿ ಮಮ್ಮಿ ಅಂತ ಹೇಳಿದ್ದೀನಿ.
ಅಮ್ಮ, ಇವತ್ತು ಯಾವ್ದನ್ ಮಾಡ್ತೀರಾ?
ರೈನ್ಬೋ ಮಗನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ರೆಡಿ ಮಾಡಿರೋದೆಲ್ಲ ಔಸ್ ಇಟ್ಬಿಟ್ಟು ಬಂದಿದ್ದೀನಿ, ನೀನು ಬರ್ತೀಯ ಅಂತ.
ಎಳ್ನೀರ್ ನೋಡಲಿ, ಕಜ್ಜಿ ಕಜ್ಜಿ ಹೆಂಗೋಯ್ತದ.
ಹ್ಞೂ ಇಲ್ಲಿ ಮಂಡಿ ಮಾಲಕ್ ಗೈಸ್, ಇವಾಗ ಬಂದ್ವಿ ಟ್ರಾನ್ಸ್ಪೋರ್ಟೇಷನ್ ಹತ್ರ.
ನಾಲು
ಮಗಳು ಅಣ್ಣ ತಂಗಿ ಮ್ಯಾಚಿಂಗು.
ಎಲ್ಲ ಎಲ್ಲ
ಹ್ಞೂ ಮಗನ.
ಎಲ್ಲ ಎಲ್ಲ ಡರ್ಟಿ ಫಲ.
ಎಷ್ಟು ಅಪ್ಪ, ಎಷ್ಟಿತ್ತು?
ಏ ಬಾ, ಬಿಲ್ಲೆಲ್ಲ ಹೇಳ್ಬೇಡ ಹೇಳ, ಅದಕ್ಕೂ ಕಣ್ಣಾಕ್ತಾರೆ.
ಅಪ್ಪ, ಎಷ್ಟು?
ಏಯ್ ನಿನ್ ಕೇಕೋವೆಲ್ಲ ಸುಮ್ಮನಿರು, ಹೊಡ್ಸ್ಕೊತಾನೆ.
ಹೊಡಿತೀನಿ ಅಪ್ಪು.
ವೈಟ್ ಎಷ್ಟು? ವೈಟು ವೈಟು ಹಾ
ಹಾಂ, ವೆಯ್ಟಾ?
ಹೇಳ್,
ಹೈಟ್ ಜಾಸ್ತಿ ಇಲ್ಲ, ದಪ್ಪ ಐತೆ, ಆಗುತ್ತೆ. ಏನು
ದಪ್ಪ ಇದೆಯಾ?
ಆಗುತ್ತೆ ಅನ್ಸುತ್ತೆ ನಂಗೆ. ನಮ್ಮ
ಸುಮ್ಮನೆ ರೊಕ್ಕ ನಿನ್ಗೆ ಯಾಕೆ ಹಿಂಗೋದು ಪುಲಾರ? ಸುಮ್ಮನೆ ನೋಡ್ಕೋಬೇಕು, ಕೂತ್ಕೋಬೇಕು.
ಚಿನ್ನಿ ಕೊಡು ಬಿಲ್ಲು.
ಇವೆಣ್ಣೆ ಏನಾರು ಕೇಳ್ತಾ ಇದ್ದೀರಾ?
ಹ್ಞೂ, ಜಾಸ್ತಿ ಇಲ್ಲ ಈ ಸಲ.
ಬಜೆಟ್ ಬೇಡವಾ ಜಾಸ್ತಿ ಹಾಕ್ಸೋಕೆ? ಮಗಳು I love you, I love you ಮಗಳ. ಸೆಣಕ್ಲಿ
ಚೆನ್ನಾಗೋಯ್ತು.
ಸಣ್ಣ ಬಿಡ್ಲ, ಹೈಟ್ ಸಿಕ್ಕಾಪಟ್ಟೆ ಬೆಳೀತಾ ಇದ್ದಾಳೆ ಅವಳು. ಮಮ್ಮಿ ಏನು ಗೊತ್ತಾ, ದಪ್ಪ ಇಂಪಾರ್ಟೆಂಟ್ ಅಲ್ಲ, ಕರೆಕ್ಟ್ ಅಲ್ವಾ?
ಆರೋಗ್ಯ ಕೇಳ್ತಾನೆ ಮಾಲವ್ ಡಾಕ್ಟ್ರು. ದಪ್ಪ ನಾನು ಇವನ್ನ ದಪ್ಪಕ್ಕೆ ಔಷಧಿ ಕೊಡಿ ಕೊಡಿ.
ಆರೋಗ್ಯ ಇಂಪಾರ್ಟೆಂಟು. ಇವಾಗ ದಪ್ಪ ಮಾಡಿರ್ತಾರೆ ಒಂದೊಂದು ಮಕ್ಕಳನ್ನ, ಸುಮ್ಮನೆ ಮಕ್ಳಿಗೆ ನೆಗಡಿ ಅಂತೆ, ಅದಂತೆ ಇದಂತೆ, ರಾತ್ರಿ ಹತ್ರ ಹೊತ್ತೆಲ್ಲ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಆ ಥರ ಎಲ್ಲ ಇರುತ್ತೆ. ನನ್ನ ಮಗಳು ಹೆಲ್ದಿ ಆಗೋಳಲ್ಲ, ಅದೇ ಸಾಕು.
ನಾನು ಮಾಲೆ ಹೇಳಿದ್ರು ಅದೇ ಹೇಳಿದ್ರು.
ಏನಂತೀಯ ರೀ?
ಏನು ಏನು ಫುಲ್ ಮಾವಿನ ಹಣ್ಣು ಸ್ಮೆಲ್ ಇಲ್ಲಿ.
ಅಯ್ಯೋ ಬಿಡ್ಲ ಬಿಟ್ಬಿಡ.
ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ ಚಿನ್ನಿ?
ಹೌದು, ನಮ್ಮ ಮನೇಲಿ ಯಾರು ದಪ್ಪ ಇದ್ದಾರೆ ಎಲ್ಲ ಸಣ್ಣ.
ಹೌದು.
ನೋಡೋಣ. Are you happy? Full happy. ನೋಡಿ ಗೈಸ್, ನೂರ ಹತ್ತು ರೂಪಾಯಿ ತಗೊಂಡವ್ರೆ. ಈ ಸಲ ಕರೆಕ್ಟಾಗಿ ಹಾಕ್ಬಿಟ್ಟವ್ರ ನೇಮು ಭೂಮಿಕಾ ಪ್ರಮೋದ್ ಅಂತ.
ಹ್ಞೂ
ಇವತ್ತು ಭೂಮಿಕಾ ಪ್ರಮೋದ್.
ಅದೇ ಏನಾಯ್ತು ಗೊತ್ತಾ ಮಮ್ಮಿ, ಭೂಮಿಕಾ ಪ್ರಸಾದ್ ಅಂತ ಒಂದು ಹಬ್ಬ ಹಾಕಿದ್ರು. ಒಂದ್ಸಲ ಭೂಮಿಕಾ ಪರ ಏನ ಪರಮೋದು ಪರಮೋದು. ನಾನು ಹೇಳ್ದೆ, ನೀವೇನು ಭೂಮಿಕಾ ಪ್ರಮೋದ್ ಅಂತ ಹಾಕ್ತೆ, ನನ್ನ ನೇಮ್ ಹಾಳು ಮಾಡ್ತಿದಿರಲ್ಲ ಅಂತ. ಅದಕ್ಕೆ ಈ ಸಲ ಕರೆಕ್ಟಾಗಿ ಹಾಕ್ಬಿಟ್ಟವ್ರೆ. ಸೀಟ್ ಬೆಲ್ಟ್ ಹಾಕೋಬೇಕು
ಬೆಲ್ಟ್ ಇಲ್ಲಿ.
ಗೈಸ್. ನಮ್ಮ ಮಮ್ಮಿ ಎತ್ತಂಗಿಲ್ಲ ಆದ್ರೂ ನೋಡಿ.
ಒತ್ತು ತಲೆ ಮೇಲೆ ಒತ್ಕೊಂಡಿದ್ದೀನಿ.
ಪೈಲ್ವಾನ್
ಏ ಒತ್ಬೋದು ಒತ್ಬೋದು ಒತ್ಕೋತೀನಿ.
ತೂಕ ಇಲ್ವಾ?
ಇಲ್ಲ ಎತ್ಕೋಬೋದು, ಎತ್ತು ತಲೆ ಮೇಲೆ ಒತ್ತು ಒತ್ಕೋತೀನಿ.
ಆ ಬಿಡ ಬಿಡ.
ಏ ಈಸಿ ಆಗದ ಒತ್ಬೋದು.
ನಮ್ಮ ಮಮ್ಮಿ ಧೈರ್ಯ ನೋಡಿ. ನಮ್ಮ ಅಪ್ಪ ಆಗಿದ್ರೆ ಒಂದೇ ಏಟ್ಗೆ ಹೆಗ್ಲ ಮೇಲೆ ಹಾಕೊಂಡು ಟಂಕ ಟಕೊಂಡು ಟಂಕ ಟಕೊಂಡು ಹೊಂಟೋಗೋದು. ಗಾಳಿ ಕಣು ಮಗಳು, ಮಗಳು ಗಾಳಿ ನಿಧಾನ
ಒಬ್ಬರೇ ಇಟ್ಕೊಳ್ಳೋದು.
ಒಬ್ರು ಎತ್ಕೋಬೋದು ಕಣ.
ಬೇಡ, ಸುಮ್ಮನಿರಪ್ಪ ಬಿಡು.
ಇಲ್ಲಿ ತಲೆ ಮೇಲೆ ಒತ್ಕೊಳ್ಳಿ ಮುಡ್ಬಿಟ್ಟು
ನಮ್ಮ ಮಮ್ಮಿ ಕೈ ಗಡ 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 ಗಡ
ಎಲ್ಲ ತರ್ಸ್ಕೊತೀನಿ.
ಗಡ ಗಡ ನಡುಗ್ತವೆ.
ಏನು
ಮಮ್ಮಿ ಬೇಡ ಮಮ್ಮಿ, ಆಮೇಲೆ ಏನಾರು ಆಗ್ಬಿಡ್ತು.
ಒತ್ತು ಒರ್ಸ್ಬಿಡ್ತೀನಿ.
ಮಮ್ಮಿ ಇಟ್ಕೊಳ್ಳಿ, ಹೇಳ್ತೀನಿ ಇಟ್ಕೊಳ್ಳಿ ಇಬ್ರು. ನಾನು ಬರಲ್ಲ ಗೊಂಬೆ ಮಾಡಿಸ್.
ಬೇಡ, ಒರ್ಸು ಒತ್ಕೋಬೋದು, ಒರ್ಸ್ಬೋದು, ತಲೆ ಮೇಲೆ ಭಾರ ಇರಕ್ಕಿಲ್ಲ.
ಅಲ್ಲಿ ವಿಜಯ್ ನೋಡಿತ್ತು ಅಂತ ಮಮ್ಮಿ ವಿಡಿಯೋ ಮಾಡ್ತಿದ್ರೆ. ಎತ್ತಿ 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 ಅಲ್ಲ. ಎಸ್ ಗೈಸ್, ಮಮ್ಮಿನ ನಾವು ಮನೆಗೆ ಬಿಟ್ಟು ಪಾರ್ಸೆಲೆಲ್ಲ ಅನ್ಬಾಕ್ಸ್ ಮಾಡಿ ಅದೆಲ್ಲ ವಿಡಿಯೋ ಮಾಡಿಕೊಂಡು ಮಮ್ಮಿಗೆ ಅಡುಗೆ ಮಾಡಿ ಅಂದ್ಬಿಟ್ಟು ನಾವು ಕೇಕ್ ಇಸ್ಕೊಂಡು ಹೋಗೋಣ. ಮತ್ತು ಒಂದು ಕೆಲಸ ಆಯಿತು, ಮೊದಲನೇ ಕೆಲಸ ಅದನ್ನ ಮುಗಿಸ್ಕೊಳ್ಳೋಣ ಅಂತ ಬಂದ್ವಿ. ಪ್ರಮೋದ್ ಅವರು ಹೋಗಿದ್ದಾರೆ ಅಲ್ಲಿಗೆ, ಅವರೇನೋ ಮಾತಾಡ್ತಾ ಇದ್ದಾರೆ. ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ಕೇಕ್ ಇಸ್ಕೊಂಡು ಮನೆಗೆ ಹೋಗಿ ಫೋಟೋಶೂಟ್ನ ಮಾಡಬೇಕು. ಫಸ್ಟು ಪ್ಯಾಕಿಂಗ್ ಮಾಡಿಬಿಟ್ಟು ಪ್ಯಾಕ್ನ ಎಲ್ಲ ಫೋಟೋ ಹೊಡೆದು ಕಳಿಸ್ಬಿಟ್ಟು ಆಮೇಲೆ ಫೋಟೋಶೂಟ್ನ ಮಾಡ್ತೀವಿ. ಪ್ರಮೋದವ್ರು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಬರೋದು, ನೋಡಬೇಕು.
ಅಪ್ಪನ್
ವಿಡಿಯೋ ಆ ಕಡೆಯಿಂದನೇ ಆ್ಯಂಗಲಿಂದನೂ ಚೆನ್ನಾಗಿ ಬರ್ತಿಲ್ಲ, ಅದಕ್ಕೆ ಕೆಳಗಡೆ ಇಟ್ಕೊಂಡು ಮಾಡ್ತಾಯಿದ್ದೀನಿ ನಾನು.
ಅಪ್ಪನ್ ಬೇಗ ಕರಿ ಹೊಟ್ಟೆ ತಿನ್ನಕ್ಕೆ.
ಅವ್ರು ಒಳಗಡೆ ಹೊರ್ಟೋಗಿದ್ದಾರೆ ಗೈಸ್, ಈಚೆ ಇಲ್ಲ ಅವರು, ಒಳಗಡೆ ಮಾತಾಡ್ತಾ ಇದ್ದಾರೆ. ಮಾತಾಡ್ಕೊಂಡು ಮುಗಿಸ್ಕೊಂಡು ಬಂದ ತಕ್ಷಣ ಹೊರಡೋಣ. ಗೈಸ್, ನಮಗೆ ಮ್ಯಾಂಗೋ ಜ್ಯೂಸ್ ಬಂದಿದೆ. ಗೊಂಬೆ ಪಾಚಂಡಿದ್ದಾಳೆ. ಅಪ್ಪುಗೆ ಚಿಪ್ಸ್ ಬೇಕು ಅಂದ, ಅದಕ್ಕೆ ಪ್ರಮೋದ್ ಅವರು ತರಕ್ಕೆ ಹೋಗಿದ್ದಾರೆ. ಪ್ರಮೋದ್ ಅವ್ರ ಜ್ಯೂಸ್ ಇಲ್ಲೇ ಇದೆ ಮುಂದೆ, ಅಲ್ಲಿ ಇಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ ಅಲ್ಲಿ. ಅರೆ are you happy?
ಹಾಂ
Are you happy?
ಹ್ಞೂ
ಅಲ್ಲ
ಭಾರ ಕಡಿಮೆ ಆಯ್ತು.
ಹೌದಾ?
ಫುಲ್ ಖುಷಿ ಅಣ್ಣ ಗೈಸ್. ಅಪ್ಪು ಇಲ್ಲಿ ನೋಡಿ, ಅವ್ರ ಫ್ರೆಂಡು ಚಿಪ್ಸ್ ತಗೊಟ್ಟಿದ್ದಾರೆ, ಅದನ್ನು ತಿಂತಾ ಇದ್ದಾನೆ.
ಖರ ಖರ
ರೀ ಖಾರ ಯಾಕೆ ಹಾಕ್ಸ್ಕೊಬಂದ್ರಿ? ಸಾಲ್ಟ್ ಹಾಕ್ಸ್ಕೊಬಂದ್ರಿ ಇಲ್ಲ?
ಸಾಲ್ಟೆಡ್ ಚಿಪ್ಸ್ ಅವ್ನು ಖಾರ ಕೊಟ್ಟ.
ಹೌದಾ?
ನಾನೇ ಕೇಳಿದೆ ಖಾರ, ನಮ್ಮ ಮನೇಲಿ ಸಾಲ್ಟ್ ಯಾರು ತಿಂತಾರೆ?
ಇವನಿಗೆ ಬೇಡ ಬಿಡು, ಬೇರೆ ತಗೊಳ್ಳೋಣ.
ಸಕ್ಕರೆ ಹಾಕ್ಬೇಕು, ಇದಕ್ಕೆ ಮಾಡ್ಬೇಕು, ಅದನ್ನೇ ಸರ್ಕೆ ಆಗ್ಬಿಡುತ್ತೆ, ಅವಳು ತಿನ್ಬೇಕು. ಆಹಾ ಚೆನ್ನಾಗಿದೆ.
ಗೈಸ್, ಪ್ರಮೋದ್ ಅವ್ರಿಗೆ ಜ್ಯೂಸ್ ಥರ ಕೇಳಿದ್ದೆ, because sari ತೊಗೊಳಕ್ಕೆ ಮನೆಗೆ ಬರ್ತಾನೆ. ಪಮ್ಮಿ ಅವನೇನೋ ಕೇಳ್ತಿದ್ದಾನೆ, ಕೇಳು.
ಹಾಂ, ಏನು ಬೇಕಮ್ಮ?
ಏನೋ ಕೇಳ್ದವನ
ಅದು
ಪೆಪ್ಸಿ ಕೇಳ್ತಿದ್ದಾನೆ, ಬೇಡಮ್ಮ ಅದೆಲ್ಲ.
ಪೆಪ್ಸಿ ಅಲ್ಲ, ಅದು
ಅದೇನೋ ಅದು ಚರ್ಬಿ ಥರ ಅಂತೆ.
ಅಲ್ಲಿ ಈ ಕಡೆ ಬಾಕ್ಸ್
ಆ್ಯಕ್ಚುಲಿ ಸ್ಯಾರಿ ತೊಗೊಳಕ್ಕೆ ನಂಗೆ ಯಾವಾಗಿಂದನೂ ಗೊತ್ತು ಅವರು ರಮ್ಯಾ ಅಂತ. ಲಾಸ್ಟ್ ಟೈಮ್ ಬಂದಿದ್ರಲ್ಲ, ಒನ್ ಇಯರಿಂದ ಗೊತ್ತಿದ್ರು. ಅವರು ಬರ್ತಾ ಇದ್ದಾರೆ, ಅದಕ್ಕೆ ಸ್ಲೈಸ್ ತೊಗೊಂಡು ಬನ್ನಿ, ಅವ್ರ ಫ್ಯಾಮಿಲಿ ಎಲ್ಲ ಬರ್ತಾರೆ ಒಟ್ಟಿಗೆ. ಲಾಸ್ಟ್ ಟೈಮ್ ಹದಿನೈದು ಸೀರೆನೋ ತೊಗೊಂಡೋಗಿದ್ರು, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು. ಏನು ಚರಿನಾ ಚರಿನಾ
ಏ ಚೆರಿ ತಗ್ಸ್ಕೊಂಡವನೆ
ತಿಂತಾನೆ, ಅವ್ನಿಗೆ ಇಷ್ಟ ಅದು,
ಇಲ್ಲಿ. ಎಷ್ಟು ಎಷ್ಟು
ನಮ್ಮ ಮಮ್ಮಿಗೂ ಇಷ್ಟ ಅದು ಬಿಡು, ತಿಂತಾರೆ.
ಇಷ್ಟೊಂದು
ಬನ್ನಿ ಬನ್ನಿ ಬೇಗ ಹೊರಡೋಣ. ಹೇಗೆ
ಫ್ರೆಶು ವಾಟರ್ ಹಾಕಿಟ್ಟವ್ರೆ, ಮನೆಗೆ ಹೋಗಿ ತಿಂತೀನಿ.
ಹೊರಡೋಣ ರೀ ಬೇಗ, ನಾನು ಪ್ಯಾಕಿಂಗ್ ಮುಗಿಸ್ಕೊಂಬಿಡ್ತೀನಿ. ಹೇಗೆ ಏನು ಮಾತಾಡಿಸ್ತಾಳೆ ರೀ ಕೇಳು.
ಇಲ್ಲಿ ಬೆಚ್ಚಬೇಡ, ಇಲ್ಲಿ ಬೆಚ್ಚಬೇಡ.
ಎಸ್ ಗೈಸ್, ಅವ್ರು ಬರೋಷ್ಟರಲ್ಲಿ ನಾವು ಮನೆಗೆ ರೀಚ್ ಆದ್ವಿ. ಸೊ ನಾನು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡಬೇಕು, ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಪ್ಯಾಕಿಂಗ್ ಮಾಡೋಕೆ ಹೋಗ್ತಾ ಇದ್ದೀನಿ. ಪ್ರಮೋದ್ ಅವರು ಗೊಂಬೆನ ಮಲಗಿಸ್ಬಿಟ್ಟು ಬನ್ನಿ ಅಂದ್ಬಿಟ್ಟು ನಾನು ಅಪ್ಪು ಬಂದ್ವಿ. ಈ ಬೇಗ ಬೇಗ ಬರೆದ್ಬಿಟ್ಟು
ನಾನು ಯಾವ್ದೋ ಪ್ಯಾಕ್ ಆಗೈತೆ ಅಂತ ಹೇಳ್ಬಿಡು. ನಾನು ಒಂದ್ ಬಂದು
ನೆನ್ನೆನೇ ಆಲ್ಮೋಸ್ಟ್ ಪ್ಯಾಕ್ ಮಾಡಿದ್ದೀನಿ. ಇವಾಗ ಇವಾಗ ಒಂದಷ್ಟಿದೆ, ಒಂದು ಅರ್ಧ ಇದೆ, ಅದನ್ನು ಪ್ಯಾಕ್ ಮಾಡಬೇಕು. ಎಸ್ ಗೈಸ್, ನಾನು ವಿಡಿಯೋ ಪೋಸ್ಟ್ ಮಾಡೋಣ ಅಂದ್ಬಿಟ್ಟು ಇವತ್ತು ಆ್ಯಕ್ಚುಲಿ ವಿಡಿಯೋ ಮಾಡಿದೆ ನಾನು, ಬಟ್ ಕೊನೆಗೂ ಆಗಲಿಲ್ಲ. ಪ್ಯಾಕಿಂಗ್ ಮಾಡೋದಿತ್ತು, ಮತ್ತು ಹೇಳಿದ್ನಲ್ಲ ಸ್ಯಾರಿ ತೊಗೊಳಕ್ಕೆ ಮನೆಗೆ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಅದಕ್ಕೋಸ್ಕರ ಇವತ್ತು ವಿಡಿಯೋನೇ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಗೊಂಬೆ ಶೂ ಫೋಟೋಶೂಟ್ ಒಂದು ಹಾಗೆ ಆಗುತ್ತೆ. ಸೊ ಅದು ನಾಳೆ ವಿಡಿಯೋದಲ್ಲಿ ಬರುತ್ತೆ. ಹಂಗೂರು ಮೆಸೇಜ್ ಮಾಡ್ತಾಯಿದ್ದಾರೆ, ನನ್ನ ಹತ್ರ ಸ್ಯಾರಿ ಬೈ ಮಾಡಿರ್ತೀರಲ್ಲ, ಅವ್ರಿಗೆ ಯಾವ ಇನ್ನೂ ಐದು ಗಂಟೆ ಆಯಿತು ಪೋಸ್ಟ್ ಮಾಡಿಲ್ಲ ಅಂದ್ಬಿಟ್ಟು ಕೇಳ್ತಾಯಿದ್ರು. ಅದು ಇವತ್ತೊಂದು ಸ್ವಲ್ಪ ಬ್ಯುಸಿ, ಪ್ಯಾಕಿಂಗು ಮತ್ತು ಸ್ಟಾಕ್ ಬಂತಲ್ಲ ಅದೆಲ್ಲ ಜೋಡಿಸಿ ಅದೆಲ್ಲ ಕೌಂಟ್ ಮಾಡಿ ಎಷ್ಟು ಏನು ಅಂತೆಲ್ಲ ಜೋಡಿಸಿ ಪ್ಯಾಕಿಂಗ್ ಎಲ್ಲ ಮಾಡೋಷ್ಟ್ರಲ್ಲಿ ಇಷ್ಟೊತ್ತಾಯಿತು. ಪ್ರಮೋದ್ ಅವರು ಅದಕ್ಕೆ ನನಗೆ ಎಕ್ಸ್ಟ್ರಾ ಅದ್ರ ಮೇಲೆ ನಾವು ಒಂದು ಸೆಲೋ ಟೇಪ್ನ ಅಂಟಿಸ್ತೀವಿ, because ಅದು ನಾವು ಇದು ಮಾಡಿರ್ತೀವಲ್ಲ, ಸ್ಟಿಕ್ ಮಾಡಿರ್ತೀವಲ್ಲ, ಅಷ್ಟು ಸ್ಟ್ರಾಂಗ್ ಇರಲ್ಲ ಅಂದ್ಬಿಟ್ಟು ನಾವು ಅದ್ರ ಮೇಲೂ ಇನ್ನೊಂದು ಅಂಟಿಸ್ತೀವಿ. ಅದನ್ನು ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ನಾವು ಬೇಗ ಬರ್ತಾರೆ ಅಂದ್ಬಿಟ್ಟು ಜ್ಯೂಸ್ ತೊಗೊಂಡು ಬಂದ್ವಿ ಆನ್ the way ಬರ್ತಾ, ಬಟ್ ಅವರು ಕಾಫಿ ಟೈಮಿಗೆ ಬರ್ತಾ ಇದ್ದಾರೆ. ನೋಡೋಣ ಏನು ಮಾಡೋದು ಅಂತ ಹೇಳಿ. ಅದಕ್ಕೆ ಒಂದಿನ ಒಂದೊಂದು ದಿನ ಮಿಸ್ ಆಗ್ತಾ ಇದೆ. ನಾನು ಎಡಿಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಷ್ಟು ಮಿಸ್ ಆಗಲ್ಲ, ಬಟ್ ಎಡಿಟ್ ಮಾಡೋಕ್ಕೂ ನನಗೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗಿ ಹೋಗ್ತೀನಿ. ನೈಟ್ ಆಗೋಷ್ಟರಲ್ಲಿ ಆರಾಮ್ಸೆ ಮಲಗಿಬಿಟ್ರೆ ಸಾಕಪ್ಪ ಅನ್ನೋ ಲೆವೆಲ್ಗೆ ಆಗಿಬಿಟ್ಟಿರುತ್ತೆ. ಮತ್ತು ಇವಾಗ ಏನಂದರೆ ನಾನು ಮನೆಗೂ ಬಂದು ಪರ್ಚೇಸ್ ಮಾಡ್ಬೋದು, ಆ ಥರ ಮಾಡಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಎಫೆಕ್ಟ್ ಆಗ್ತಾಯಿದೆ ವೀಡಿಯೋ ಮೇಲೆ. ಬಟ್ ಇನ್ನು ಮುಂದೆ ಆ ಥರ ಮಾಡಬಾರ್ದು, ಕಂಟಿನ್ಯೂಸಾಗಿ ಹಾಕ್ಬೇಕು ಹಾಕ್ಬೇಕು ಹಾಕ್ಬೇಕಂತ ಫುಲ್ಲು ಸ್ಟ್ರಾಂಗ್ ಇದರಲ್ಲಿ ಥಿಂಕ್ ಮಾಡ್ತಾಯಿದ್ದೀನಿ. ನೋಡೋಣ, ಇವಾಗ ಎರಡು ವಿಡಿಯೋ ಪೆಂಡಿಂಗಲ್ಲಿದೆ. ಗೊಂಬೆ ಫೋಟೋಶೂಟ್ ಒಂದಿದೆ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಕೇಕೆಲ್ಲ ಈಸ್ಕೊಂಡು ಬಂದ್ವಿ ನಾವು. ಇದು ನಾರ್ಮಲ್ ಹಂಗೆ ಡೈಲಿ ವ್ಲಾಗ್ ಥರ ಇರುತ್ತೆ ಅಷ್ಟೇ. ಇಲ್ಲಿ ನೋಡಿ, ನಾನೆಲ್ಲ ಫುಲ್ ಪ್ಯಾಕ್ ಮಾಡ್ತಿದ್ದೆ. ಜಸ್ಟ್ ಅವ್ರ ಆ ಥರ ರ್ಯಾಪ್ ಇದೇನು ಸೆಲೋ ಟೇಪ್ನ ಅಂಟಿಸ್ತಾರೆ. ಇನ್ನೂ ಆರ್ಡ್ರ್ ಆಗಿರೋದು ಇನ್ನೊಂದು ಸ್ವಲ್ಪ ಇದೆ ಅಂತ ಬರೆದ್ಬಿಟ್ಟು ಪ್ಯಾಕ್ ಮಾಡಿಬಿಟ್ಟು ಶಿವ ಅವರು ಆರೂವರೆಗೆ ಬರ್ತಾರೆ, ಕೊಟ್ಟು ಕಳಿಸ್ಬೇಕು. ಮುಗಿದಾರಿ ಕೆಲಸ. ಅಲ್ಲಿ ನೋಡಿ ಅವ್ರ ಕೆಲಸ, ಇದು ನನ್ನ ಕೆಲಸ.
ಹ್ಞೂ,
ಯಾಕ್ರಿ ಉಸಿರು ಬಿಟ್ಟು ನಡಿ ಹೋಗೋಣ.
ಹೊಟ್ಟೆ ಹಸಿತೈತೆ.
ಇವಾಗ ತಗೊಂಡು ಹೋದ್ರೆ ಮುಗೀತು. ಏ ಅಪ್ಪು, ನಡಿ ಕೆಳಗಡೆ ಹೋಗೋಣ.
ಕೆಳಗಡೆ
ಹುಡುಗಿ ಥರ ಅಪ್ಪು, ಹುಡುಗಿ ಥರ ಕಾಣ್ತಿದೀಯ ನೀನು.
ಅಲ್ಲಿ ಇಲ್ಲ ಹುಡುಗ
ನಿಜ ರೀ, ಹುಡುಗಿ ಥರ ಕಾಣ್ತೀಯ. ಅಲ್ಲಿದೆ ಲ್ಯಾಪ್ಟಾಪ್ ಇದೆ.
ಇದು ಹಾಕೊಂಡಿದ್ದೀನಲ್ಲ ಅದಕ್ಕೆ ಪತ್ಕಿಯ
ಏ ಹೊಡಿತೀನಿ ಅಪ್ಪು, ಬಾ. ಸಿಕ್ಕಾಪಟ್ಟೆ ತುಂಟಾಗ್ಬಿಟ್ಟವನೆ ಕಣ್ರೆ.
ಮಳೆ ಬರ್ತೈತೆ.
ಏ ಫೋನ್ ಮಾಡ್ತೀನಿ ಕೊಡೋರಿಗೆ.